ಶ್ರೀ ಸಾಯಿಬಾಬಾ ಜೀವನ ಚರಿತೆ. ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಭಾಗ 4, ಅಧ್ಯಾಯ 11. ಬಾಬಾರವರು ದಕ್ಷಿಣದಲ್ಲಿ ತೋರಿದ ಈಚಿನ ಲೀಲೆಗಳು ಮತ್ತು ಅದರ ಉದ್ದೇಶ. 1935-36ರಲ್ಲಿ ಬಾಬಾರವರ ಆಶ್ಚರ್ಯಕರವಾದ ಸ್ವಭಾವ ಮತ್ತು ಲೀಲೆಗಳನ್ನು ಮತ್ತು ಅನೇಕ ಪುಸ್ತಕಗಳ ಮತ್ತು ಕೈಹೊತ್ತಿಗೆಗಳ ಮೂಲಕ ಪ್ರಚಾರ ಮಾಡಿದ ನಂತರ ಸಾಯಿಬಾಬಾರವರಲ್ಲಿ ನಂಬಿಕೆ ದೇಶದಲ್ಲೆಲ್ಲ ಹರಡಿ, ಅದರಲ್ಲೂ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಹರಡಿತು. ಅನೇಕ ಜನಗಳು ಸಾಯಿಬಾಬಾರವರ ಸಂಪರ್ಕ ಪಡೆಯಲು ಕಾತುರರಾಗಿ ಭಕ್ತರ ಅನುಭವಗಳನ್ನು ಶೇಖರಿಸಲು ಸಹಾಯಕವಾದರು. ವೇಲಂಪಟ್ಟಿಯಲ್ಲಿ ಒಬ್ಬರಿಗೆ ಮೂರ್ಛೆ ರೋಗವನ್ನು ಗುಣಪಡಿಸುವ ಅನುಭವ ಈ ಇಡೀ ಹಳ್ಳಿಯಲ್ಲಿ ಸಾಯಿಬಾಬಾರವರಲ್ಲಿ ನಂಬಿಕೆಯನ್ನುಂಟು ಮಾಡಿತು. ಈ ರೀತಿ ಸಂಗತಿಗಳು ಅನೇಕವಾಗಿವೆ. ಅದರಲ್ಲಿ ಮೊದಲನೆಯದು ವಿಜಯವಾಡದ ಸಮೀಪದ ವೆಟ್ರಂಪ್ರಗಡದ ನಾಗಭೈರವ ವೆಂಕಟರತ್ನಮ್ಮನವರದು. ಅವರು ಮದುವೆಯಾಗಿ 17 ವರ್ಷಗಳು ಸಂದಿದ್ದರೂ ಮಕ್ಕಳೇ ಇರಲಿಲ್ಲ. ಬಾಬಾರವರಿಗೆ ಹರಕೆ ಹೊತ್ತು ಶಿರಡಿಗೆ ಹೋಗಿ ಬಾಬಾರವರಿಂದ ಆಶೀರ್ವಾದ ಪಡೆದು ಒಂದು ಹೆಣ್ಣು ಮಗು ಪಡೆದು ಸಾಯಿಪ್ರಸಾದ ಎಂಬ ಹೆಸರಿಟ್ಟರು. ಈ ನಂಬಿಕೆಯನ್ನು ಬಾಬಾರವರ ಲೀಲೆಯು ಶಾಶ್ವತವಾಗಿ ನೆಲೆಸುವ ಸಲುವಾಗಿ ವೇಟ್ರಂಪ್ರಗಡದಲ್ಲಿ ಶ್ರೀ ಸಾಯಿ ಮಂದಿರ ಕಟ್ಟಿ ಧುನಿ ಪ್ರತಿಷ್ಠೆ ಮಾಡಿ ಭಕ್ತಾದಿಗಳಿಗೆ ತಂಗುವ ವ್ಯವಸ್ಥೆ ಮಾಡಿದರು. ಇಲ್ಲಿಗೆ ಭಕ್ತರು ಈಗಲೂ ನೆರೆಯುತ್ತಿದ್ದಾರೆ. ಆ ಮಂದಿರ ಮತ್ತು ತೆನಾಲಿಯಲ್ಲಿ ಭಕ್ತ ಶಿರೋಮಣಿ ರಮಣ ಅಮ್ಮಾಳ್ ಕಟ್ಟಿದ ಮಂದಿರ ಮುಖ್ಯವಾದವು. ಕೊಯಂಬತ್ತೂರಿನಲ್ಲಿ ನಕ್ಷತ್ರಾಕಾರದಲ್ಲಿ, ಕರ್ನೂಲ್ನಲ್ಲಿ ಬಸ್ ಕಂಡಕ್ಟರ್ ಮೀರಸ್ವಾಮಿ 2 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಾಯಿ ಮಂದಿರ ಕಟ್ಟಿಸಿದ್ದಾನೆ. ಒಂದು ದಿನ ಸಂಜೆ 5 ಗಂಟೆಯಲ್ಲಿ ಭಜನೆ ನಡೆಯುತ್ತಿದ್ದಾಗ ಒಂದು ನಾಗರಹಾವು ಹರಿದು ಬಂದು ಬಾಬಾರವರ ಚಿತ್ರಪಟದ ಮುಂದೆ ಕುಳಿತು ಭಜನೆ ಕೇಳುತ್ತಿತ್ತು. 5 ಗಂಟೆಯಿಂದ ಯಾರನ್ನೂ ಭಯಪಡಿಸದೆ ಅಲ್ಲಿಯೇ ಕುಳಿತು ಯಾರಿಗೂ ತೊಂದರೆ ಮಾಡಲಿಲ್ಲ. 9 ಗಂಟೆ ನಂತರ ಭಕ್ತರುಗಳು ತಮ್ಮ ತಮ್ಮ ಮನೆಗಳಿಗೆ ನಡೆದರು. ಬೆಳಿಗ್ಗೆ ಬಂದು ನೋಡುವಲ್ಲಿ ಅದೇ ಸರ್ಪವು ಬಾಬಾರವರ ಚಿತ್ರಪಟದ ಬಳಿಯೇ ಕುಳಿತಿತ್ತು. ಬಾಬಾರವರು ಹಾವಿನ ರೂಪ ಮತ್ತು ಇತರ ರೂಪ ಧರಿಸಬಲ್ಲರು ಎಂದು ತಿಳಿದಿದ್ದು 1000 ಜಾಜಿ ಹೂಗಳನ್ನು ಸರ್ಪದ ಸುತ್ತಲೂ ನೆರೆದು ಅವರ ಮೇಲೆ ಹೂವಿನಿಂದ ಅಷ್ಟೋತ್ತರ ಮಾಡಿದರು. ಇದು ಕೆಲಕಾಲ ನಡೆಯಿತು. ಆದರೂ ಸರ್ಪ ಕದಲಲೇ ಇಲ್ಲ. ಆಗ ಅವರು ಬಾಬಾರವರಿಗೆ ಪ್ರಾರ್ಥನೆ ಸಲ್ಲಿಸಿದರು. ಆದರೂ ಫೋಟೋಗ್ರಾಫರ್ ಬಂದು ಆ ಸರ್ಪ ಬಾಬಾರವರ ಫೋಟೋ ತೆಗೆಯುವ ತನಕ ಕದಲಲೇ ಇಲ್ಲ. ಫೋಟೋ ತೆಗೆದ ನಂತರ ಅದರಲ್ಲಿ ಸರ್ಪ ಬಾಬಾ ಆ ಹೂವಿನ ಮಧ್ಯೆ ಕಂಗೊಳಿಸಿದರು. ಅನಂತರ ಸರ್ಪಕ್ಕೆ ಹಾಲು ನೈವೇದ್ಯ ಮಾಡಲು ಅದು ಅದನ್ನು ಕುಡಿದು ಆರತಿ ಸ್ವೀಕರಿಸಿತು. ಮಾರನೇ ದಿನ 11 ಗಂಟೆಗೆ ಅಲ್ಲಿಂದ ಹೊರಟಿತು. ಈ 18 ಗಂಟೆಗಳ ಕಾಲ ನಾಗಸಾಯಿಯ ಆಗಮನವು ಪಟ್ಟಣದಲ್ಲಿ ಜನಜನಿತವಾಗಿ ಅನೇಕ ಜನಗಳು ಶ್ರೀ ಸಾಯಿ ದರ್ಶನಕ್ಕೆ ಬರತೊಡಗಿ ಸಾಯಿ ಭಕ್ತರಲ್ಲಿ ಮುಳುಗಿತು. ಇದೇ ಸ್ಥಳದಲ್ಲಿ 40,000 ರೂಪಾಯಿ ಖರ್ಚು ಮಾಡಿ ಸಾಯಿ ಮಂದಿರ ನಿರ್ಮಾಣವಾಗಿದೆ. ನಾಗಸಾಯಿಯವರ ಆಗಮನವನ್ನು ಅನೇಕ ಪತ್ರಿಕೆಗಳಲ್ಲಿ, ನಿಯತಕಾಲಿಕೆಗಳಲ್ಲಿ ಪ್ರಚಾರ ಮಾಡಲಾಗಿದೆ. ಬಾಬಾರವರ ಲೀಲೆಗಳು ಭಾರತದ ಉದ್ದಗಲಕ್ಕೂ ವೇದ್ಯವಾಗಿದೆ. ಇದರಲ್ಲಿ ಕೆಲವು ದಕ್ಷಿಣ ಭಾರತದ ಸ್ಥಳಗಳಲ್ಲಿನ ಸಾಯಿ ಮಂದಿರದ ವಿಚಾರವಾಗಿ ಪ್ರಸ್ತಾಪಿಸೋಣ. ಈಗ ಗೋದಾವರಿ ಜಿಲ್ಲೆಯ ರಾಜಮಹೇಂದ್ರಿಯಿಂದ 24 ಮೈಲಿ ದೂರದಲ್ಲಿರುವ ರಾಮಚಂದ್ರಪುರಂನ ವಿಚಾರ ನೋಡೋಣ. ಕೆ. ಶೇಷಗಿರಿರಾವ್ ಅಂದೇ ಇಲಾಖೆಯ ಅಧೀಕ್ಷಕರು. ಇವರ ಪತ್ನಿ ಶ್ರೀಮತಿ ಕೃಷ್ಣಾಬಾಯಿಯವರಿಗೆ ಆದ ಅನುಭವ ಮತ್ತು ಬಾಬಾರವರಿಂದ ಅವರಿಗೆ ಕೃಪೆ ದೊರಕಿದ ವಿಚಾರ. ಅವಳು 1ನೇ ತರಗತಿ ತನಕ ಓದಿದ್ದಳು. ಅವಳ ಪತಿ ನಾಗಪುರದಲ್ಲಿದ್ದಾಗ ಒಂದು ವಿಶೇಷವಾದ ಅನುಭವವಾಯಿತು. ಅವರು ಖಜಾನೆ ಅಧಿಕಾರಿಗಳಾಗಿ ಅವರ ಕಚೇರಿಯಲ್ಲಿನ ಟೇಬಲ್ ಡ್ರಾಯರ್ನಲ್ಲಿ ಬೀಗದ ಕೈ ಇಟ್ಟಿದ್ದರು ಮತ್ತು ಡ್ರಾಯರ್ ಬೀಗದ ಕೈ ಮಾತ್ರ ತಂದಿದ್ದರು. ಒಂದು ದಿನ ಬೆಳಿಗ್ಗೆ ಬಂದು ನೋಡಿದಾಗ ಡ್ರಾಯರ್ನಲ್ಲಿ ಖಜಾನೆ ಬೀಗದ ಕೈ ಇರಲಿಲ್ಲ. ಬಹಳ ಹುಡುಕಾಡಿದರೂ ಬೀಗದ ಕೈ ಸಿಗಲಿಲ್ಲ. ಆಗ ಅವರು ಕೂಡಲೇ ಬಾಬಾರವರನ್ನು ಪ್ರಾರ್ಥಿಸಿದರು. ಅನಂತರ ಪುನಃ ಡ್ರಾಯರ್ ಎಳೆದು ನೋಡಲಾಗಿ ಬೀಗದ ಕೈಗಳು ಅಲ್ಲಿಯೇ ಇದ್ದವು. ಅದನ್ನು ಕಂಡು ಆನಂದ ಪರವಶರಾದರು. ಅವು ಹೇಗೆ ಕಾಣದಾದವು, ಹೇಗೆ ಪುನಃ ಕಂಡವು ಎಂಬುದನ್ನು ಬಾಬಾರವರೇ ಬಲ್ಲರು ಎಂದು ಈ ವಿಚಾರವನ್ನು ಪತ್ನಿಗೆ ತಿಳಿಸಿದರು. ಶ್ರೀಮತಿ ಕೃಷ್ಣಾಬಾಯಿ ಅವರ ತಂದೆ ರಿಟೈರ್ಡ್ ಸ್ಟೇಷನ್ ಮಾಸ್ಟರ್, ರಾಮಚಂದ್ರಪುರದಲ್ಲಿ ವಾಸವಾಗಿದ್ದರು. ಅವಳು ಪತಿಯ ಜೊತೆ ರಾಮಚಂದ್ರಪುರಕ್ಕೆ ಬಂದಿದ್ದು ಪುನಃ ನಾಗಾಪುರಕ್ಕೆ ಹೊರಡಬೇಕಿತ್ತು. ಆಗ ಪತ್ನಿಗೆ ಕಾಯಿಲೆಯಾಯಿತು.
ಆ ರೋಗ ಏನು ಎಂಬುದನ್ನು ಕಂಡುಹಿಡಿಯಲಾಗಲಿಲ್ಲ. ಅವಳು ಹಾಸಿಗೆ ಹಿಡಿದು ಮರಣ ಸಾಮೀಪ್ಯದಲ್ಲಿದ್ದು ರೂಮ್ನಲ್ಲಿ ಓರ್ವ ವ್ಯಕ್ತಿಯನ್ನು ತೋರಿಸಿ, ಅವನೇ ಯಮದೂತ ಬಂದಿದ್ದಾನೆ, ಔಷಧಿಯಿಂದ ಪ್ರಯೋಜನವಿಲ್ಲ ಎಂದಳು. ಅವಳ ಪತಿ ಪತ್ನಿಯ ತಲೆದಿಂಬಿನ ಅಡಿಯಲ್ಲಿ ಸಾಯಿಬಾಬಾ ಫೋಟೋ ಇಟ್ಟರು. ಆ ರಾತ್ರಿ ಕೂಡಲೇ ಅವಳು ಎದ್ದು ನನ್ನ ಯಾರೋ ಎಳೆಯುತ್ತಿದ್ದಾರೆ ಎಂದು ಕೂಗುತ್ತಾ ಕುಳಿತಳು. ಅವಳ ತಂದೆ ಅವಳ ದೇಹವನ್ನು ಯಾರೋ ಎಳೆಯುತ್ತಿದ್ದು ಕಾಲುಗಳು ಜೋತಾಡುತ್ತಿದ್ದುದನ್ನು ಕಂಡರು. ಆಗ ಅವಳು ಶ್ರೀ ರಾಘವೇಂದ್ರ ಸ್ವಾಮಿಯವರು, ಶ್ರೀ ಸಾಯಿಬಾಬಾರವರು ನನ್ನನ್ನು ರಕ್ಷಿಸಿದ್ದಾರೆ ಎಂದಳು ಮತ್ತು ತಲೆದಿಂಬಿನಡಿ ಒಂದು ಪೊಟ್ಟಣ ಇದೆ ಎಂದಳು. ತಂದೆಯವರು ತಲೆದಿಂಬಿನಡಿ ಹುಡುಕಿ ನೋಡಿದಾಗ ಆ ಪೊಟ್ಟಣದಲ್ಲಿ ತುಳಸಿದಳ ಮತ್ತು ರಾಘವೇಂದ್ರ ಸ್ವಾಮಿಯವರ ಬೃಂದಾವನ ಮೃತ್ತಿಕೆ ಇತ್ತು. ಮೃತ್ತಿಕೆಯನ್ನು ಅವಳ ಹಣೆಗೆ ಹಚ್ಚಿದರು. ಪುನಃ ಅವಳ ಪತಿ ಕೆಳಗಡೆ ಇದ್ದಾಗ ಅವಳು ರೂಮಿನಲ್ಲಿ ಒಬ್ಬಳೇ ಇದ್ದು ಅವಳು ಯಾರ ಹತ್ತಿರವೋ ಮಾತನಾಡುತ್ತಿದ್ದುದನ್ನು ತಿಳಿದರು. ಆಗ ಅವಳು ಶ್ರೀ ಸಾಯಿಬಾಬಾ ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳು ತನಗೆ ಬುದ್ಧಿವಾದ ಮತ್ತು ಉಪದೇಶ ನೀಡಿದರು ಎಂದು ತಿಳಿಸಿದಳು. ಸಾಯಿಬಾಬಾರವರು ಅವಳನ್ನು ರಕ್ಷಿಸುವ ಹೊಣೆ ಹೊತ್ತರು. ಅವಳ ಬಾಬಾ ಪೂಜೆ ಸಮಯದಲ್ಲಿ ಅನೇಕ ಪವಾಡಗಳು ಜರುಗುತ್ತಿದ್ದವು. ಪೂಜೆ ಮುಗಿದ ನಂತರ ಅವಳು ಸುಮಾರು 45 ನಿಮಿಷಗಳ ಕಾಲ ಪ್ರವಚನ ಮಾಡುತ್ತಾಳೆ. ಇದು 1ನೇ ತರಗತಿಗೆ ಸೀಮಿತವಾದ ವಿದ್ಯಾರ್ಥಿಯ ಅಳವಿಗೆ ದೂರ. ಬಾಬಾರವರಿಗೆ ಅರ್ಪಿಸಿದ ಹಣ್ಣು ಹೂವುಗಳ ಮೇಲೆ ಬರಹಗಳು ಕಾಣುತ್ತವೆ. ಉದಾಹರಣೆಗೆ ಶ್ರೀ GP Shetty ಅಧಿಕಾರಿಗಳು, ಕೋಆಪರೇಟಿವ್ ಸೊಸೈಟಿಯವರು ಒಂದು ದೊಡ್ಡ 1000 ಗುಲಾಬಿ ಹಾರವನ್ನು ಬಾಬಾರವರ ಚಿತ್ರಪಟದ ಮೇಲೆ ಅಲಂಕರಿಸಿದಾಗ ಎಲ್ಲ 1000 ಗುಲಾಬಿ ದಳಗಳ ಮೇಲೂ ಸಾಯಿ ಅಥವಾ ಓಂ ಸಾಯಿ ಎಂದು ತೆಲುಗಿನಲ್ಲಿ ಕಾಣಿಸಿತು. ಅವಳು ಬಾಬಾರವರಿಗೆ ಇಟ್ಟಿದ್ದ ನೈವೇದ್ಯವನ್ನು ಬಾಬಾರವರು ಸ್ವೀಕರಿಸಿ ಸ್ವಲ್ಪ ಪ್ರಸಾದ ಕಾಣೆಯಾಗಿದ್ದು ಅವರು ಸ್ವೀಕರಿಸಿದ್ದಾರೆ ಎಂಬುದನ್ನು ಖಚಿತಪಡಿಸಿತು. ಬಾಬಾರವರಿಗೆ ಅರ್ಪಿಸಿದ ಬಾಳೆಹಣ್ಣುಗಳ ಮೇಲೆ ತಮಿಳು, ತೆಲುಗು, ಹಿಂದಿ, ಗುಜರಾತಿ ಮತ್ತು ಇಂಗ್ಲಿಷ್ನಲ್ಲಿ ಕೆತ್ತಿದ್ದ ಮಾತುಗಳು ಬರಹಗಳಿದ್ದು ಅವು ಬಹುತೇಕವಾಗಿ ಭಕ್ತರುಗಳ ಪ್ರಶ್ನೆಗೆ ಉತ್ತರವಾಗಿದ್ದವು. ಈ ಬರಹಗಳಲ್ಲಿ ಸಂಸ್ಕೃತ ಶ್ಲೋಕ ಯೋಗವಾಸಿಷ್ಠ ಗೀತೆಯದಾಗಿದ್ದು ಅವಳಿಗೆ ಅದನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯವಿರಲಿಲ್ಲ.
ಮತ್ತೊಂದು ಮುಖ್ಯವಾದ ಅಂಶ ಏನೆಂದರೆ, ಬಾಬಾರವರು ಅವಳಿಗೆ ಕಾಣಿಸಿಕೊಂಡು ಅವಳು ಇನ್ನೂ 8 ಜನ್ಮಗಳನ್ನು ಹೊಂದಿ ಆ ಜನ್ಮಗಳಲ್ಲಿ ತನ್ನ ಕರ್ಮವನ್ನು ಸವೆಸಿ ಸಾವನ್ನಪ್ಪಿ ಪುನಃ 8 ಸಾರಿ ಇದೇ ಜೀವನಕ್ಕೆ ಮರುಕಳಿಸುವೆ ಎಂದು ತಿಳಿಸಿದರು ಎಂದಿದ್ದಾಳೆ. ಅವಳು ತನ್ನ ಜೀವಿತದಲ್ಲಿ ನೀಲಿಯಾಗಿ ಬದಲಾದಾಗ ಅವಳು ಸತ್ತಳೆಂದು ಇತರರು ಭಾವಿಸಿದ್ದರು. ಪ್ರತಿಯೊಂದು ಸಂದರ್ಭದಲ್ಲಿಯೂ ಅವಳ ಮಂಚದ ಸಮೀಪ ಬಾಬಾ ಊದಿ ಕಾಣಿಸಿಕೊಂಡು ಅಳಿಸಿ ಪುನಃ ಕಾಣಿಸಿಕೊಂಡಿತು. ಬಹುಶಃ ಬಾಬಾರವರು ಅವಳನ್ನು ಬದುಕಿಸಿ ಅವಳ ದಿವ್ಯ ದೃಷ್ಟಿ ಪಡೆದು ತನ್ನ ಹಿಂದಿನ ಜನ್ಮ ಮತ್ತು ಇತರೆ ಪ್ರಶ್ನೆಗಳಿಗೆ ಬಾಬಾರವರ ಉತ್ತರಗಳನ್ನು ತಿಳಿಸುತ್ತಿದ್ದಳು. ಅನೇಕ ಜನರು ಅವಳನ್ನು ಗುರು, ಸದ್ಗುರು ಎಂದು ಗೌರವಿಸಿ ಬರುತ್ತಿದ್ದರು. ಅವಳು ಅವರಿಗೆ ಉಪದೇಶ ಮತ್ತು ಸೂಚನೆ ನೀಡುತ್ತಾ ಇದ್ದುದಲ್ಲದೆ ಅವರನ್ನು ರಕ್ಷಿಸಲು ಚಮತ್ಕಾರ ಪ್ರದರ್ಶಿಸುತ್ತಿದ್ದಳು. ಓರ್ವ ರಾಮಚಂದ್ರ ರಾವ್ ಎಂಬುವವರು ಶೇಷಗಿರಿ ರಾವ್ನೊಡನೆ ಬಂದು 1953ರಲ್ಲಿ ಅಖಿಲ ಭಾರತ ಸಾಯಿ ಸಮಾಜದಲ್ಲಿ ಉಪನ್ಯಾಸ ನೀಡಿ ಈ ವಿಷಯಗಳ ಸಂಪೂರ್ಣ ವಿವರಣೆ ನೀಡಿದ್ದಾರೆ. ಅವಳ ಭಕ್ತಿಯಿಂದ ಪ್ರೇರಿತರಾಗಿ ರಾಮಚಂದ್ರಪುರದಲ್ಲಿ ಶ್ರೀ ಸಾಯಿಪುರ ನಿರ್ಮಾಣವಾಗಿ ಅಲ್ಲಿ ಅಮೃತಶಿಲೆಯ ಬಾಬಾ ಮತ್ತು ರಾಧಾಕೃಷ್ಣರ ಪ್ರತಿಮೆಯನ್ನು 1954ರಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಈಗ ನಾವು ತೋಟಪಲ್ಲಿ ಬೆಟ್ಟದಲ್ಲಿರುವ ಶಾಂತಿ ಆಶ್ರಮದಲ್ಲಿನ ಬಾಬಾರವರ ಲೀಲೆಗಳನ್ನು ನೋಡೋಣ. ಪರಮ ಪೂಜ್ಯ ಶ್ರೀ ಓಂಕಾರ ಸ್ವಾಮಿಯವರು ಅಮೆರಿಕ ಮತ್ತು ಇತರ ದೇಶಗಳನ್ನು ಪರ್ಯಟನೆ ಮಾಡಿ ಇಲ್ಲಿ 2 ಆಶ್ರಮ ಸ್ಥಾಪಿಸಿದ್ದಾರೆ. ಒಂದು ಬೆಟ್ಟದ ತಪ್ಪಲಿನಲ್ಲಿ, ಇನ್ನೊಂದು ವಿಶಾಖಪಟ್ನಂನಲ್ಲಿ ಮತ್ತು ಆಶ್ರಮದ ವತಿಯಿಂದ ಪೀಸ್ ಇಂಗ್ಲಿಶಿನಲ್ಲಿ, ಶಾಂತಿ ತೆಲುಗಿನಲ್ಲಿ ಪ್ರಕಟಿಸುತ್ತಾರೆ. ಅವರು ಅಮೂಲ್ಯವಾದ ಕಾಮಿಕ್ ಫ್ಲಾಶ್ ಎಂಬ ಪುಸ್ತಕ ಪ್ರಕಟಿಸಿದ್ದಾರೆ. ಹೀಗೆ ಅವರು ಆಧ್ಯಾತ್ಮಿಕ ಒಲವಿನಲ್ಲಿ ಕೆಲಸ ಮಾಡುತ್ತಿರುವಾಗ ಅವರಿಗೆ ಒಮ್ಮೆಲೆ ಮಾರ್ಚ್ ತಿಂಗಳಿನಲ್ಲಿ ಸಾಯಿ ಭಕ್ತ ಸಾಕ್ಷಾತ್ಕಾರವಾಗತೊಡಗಿತು. ಬಾಬಾರವರ ಕೃಪೆಯಿಂದ ಆಶ್ರಮದಲ್ಲಿ ಸಾಯಿ ಭಕ್ತಿಯ ಬೆಳವಣಿಗೆಯಾಯಿತು. ಇದು ಆಗಿದ್ದು ಶ್ರೀಮತಿ ರತ್ನಮ್ಮಗಾರು ರಾಜ ಮಹೀಂದ್ರ ಬಂದಾಗ ಕಳೆದ ಮಾರ್ಚಿನಲ್ಲಿ ಈ ಹೆಂಗಸರು ತೋಟಪಲ್ಲಿ ಆಶ್ರಮದಲ್ಲಿ ಅಪಾರ ಭಕ್ತಿಯಿಂದ ಸಾಯಿ ಪೂಜೆ ಮಾಡುತ್ತಿದ್ದಾಗ ಅವರ ಶ್ರದ್ಧೆ ಭಕ್ತಿ ನೋಡಿ ಓಂಕಾರ ಸ್ವಾಮಿಗಳು ತಮ್ಮ ಧ್ಯಾನದ ಕೊಠಡಿಯನ್ನು ಸಾಯಿ ಮಂದಿರವಾಗಿ ಪರಿವರ್ತಿಸಿದರು. ಮೊದಲಿಗೆ ಗುರುವಾರ ಸಾಯಿ ಪೂಜೆ ನಡೆಯುತ್ತಿತ್ತು. ಮೊದಲನೇ ಗುರುವಾರ ಸಾಯಿ ಪೂಜೆಯಲ್ಲಿ ನೈವೇದ್ಯಕ್ಕೆ ಇಟ್ಟಿದ್ದ ತೆಂಗಿನಕಾಯಿಯನ್ನು ಬಾಬಾ ಸ್ವೀಕರಿಸಿದರು. ಆದರೆ ಅಷ್ಟು ಸಮರ್ಪಕವಾಗಿ ಕಾಣಿಸಲಿಲ್ಲ. ರತ್ನಮ್ಮ ಅವರು ತೆಂಗಿನಕಾಯಿ ಮೇಲೆ ತಮ್ಮ ಹೆಸರನ್ನು ಕೆತ್ತಲು ಬಾಬಾರವರಲ್ಲಿ ಪ್ರಾರ್ಥಿಸಿದರು. ಪೂಜೆಯ ನಂತರ ಪದ್ಧತಿ ರೀತ್ಯ ಪೂಜಾ ಕೊಠಡಿ ಬಾಗಿಲು ಹಾಕಿದರು. ಅನಂತರ ಬಾಗಿಲು ತೆಗೆದು ನೋಡಿದಾಗ ತೆಂಗಿನಕಾಯಿ ಮೇಲೆ ತೆಲುಗಿನಲ್ಲಿ ಸಾಯಿ ಎಂಬ ಅಕ್ಷರಗಳು ಕಂಡವು. ಹೂವು, ಹಣ್ಣು, ಗೋಡಂಬಿ ಎಲ್ಲದರ ಮೇಲೂ ಸಾಯಿ ಎಂಬ ಅಕ್ಷರಗಳು ಗೋಚರವಾದವು. ಶ್ರೀ ರಾಜಾಜಿಯವರು ಈ ಪೂಜೆಯಲ್ಲಿ ಬಹಳ ಶ್ರದ್ಧೆಯಿಂದ ಭಾಗವಹಿಸಿ ತಮ್ಮ ಚಿನ್ನದ ಉಂಗುರ ಇಟ್ಟು ಅದರ ಮೇಲೆ ಸಾಯಿ ಎಂದು ಬರೆಯಲು ಪ್ರಾರ್ಥಿಸಿದರು. ಅದರ ಮೇಲೂ ಸಹ ಸಾಯಿ ನಾಮ ಬರಹವಾಯಿತು. ಈ ಉಂಗುರ ಈಗಲೂ ಮೈಸೂರು ರಾಜರ ಹತ್ತಿರ ಇದೆ. ಕೆಲವರು ತಮ್ಮ ಸರ, ಗಡಿಯಾರ, ಒಡವೆ ಇತ್ಯಾದಿಗಳನ್ನು ಬಾಬಾರವರ ಮುಂದೆ ಇಟ್ಟರು. ತೆಲುಗಿನಲ್ಲಿ ಸಾಯಿ ಎಂಬ ಅಕ್ಷರ ಎಲ್ಲದರ ಮೇಲೂ ಅಚ್ಚಾಗಿತ್ತು. ಸಾಯಿ ಪ್ರಚಾರಕ GP Vishwanatham ಎಂಬುವರು ತೋಟಪಲ್ಲಿ ಶಾಂತಿ ಆಶ್ರಮಕ್ಕೆ ಹೋಗಿ ತಮ್ಮ ಬೆಳ್ಳಿ ಗಡಿಯಾರವನ್ನು ಬಾಬಾರವರ ಫೋಟೋ ಮುಂದಿಟ್ಟು ಅದರ ಮೇಲೆ ಬಾಬಾ ಹೆಸರನ್ನು ಸ್ಪಷ್ಟವಾಗಿ ಬರೆಯಲು ಪ್ರಾರ್ಥಿಸಿ ಅದನ್ನು ಎಲ್ಲರಿಗೂ ತೋರಿಸಿ ತಮ್ಮ ಪ್ರಚಾರ ಕಾರ್ಯ ವೃದ್ಧಿಯಾಗಲೆಂದು ಪ್ರಾರ್ಥಿಸಿದರು. ಬಾಬಾರವರ ದಯೆಯಿಂದ ಗಡಿಯಾರದ ಮುಳ್ಳುಗಳ ಮೇಲೆ ಸಾಯಿ ಎಂಬ ಅಕ್ಷರಗಳು ಮುದ್ರಿತವಾದವು. ಬಾಬಾರವರ ಭಕ್ತನೊಬ್ಬನು ಊದಿ ಉಂಡೆಯನ್ನು ಬಾಬಾರವರ ಮುಂದಿಟ್ಟಾಗ ಬಾಬಾರವರ ಲಿಖಿತ ಮೂಡಿಬಂತು. ಇದನ್ನೇ ಸಾಯಿ ಮಂದು ಎಂದರು. ಅದರಲ್ಲಿ ಸ್ವಲ್ಪವನ್ನು ಬಹಳ ಜ್ವರದಿಂದ ಬಳಲುತ್ತಿದ್ದ ರೋಗಿಗೆ ಕೊಡಲಾಯಿತು. ತಕ್ಷಣವೇ ಅವನಿಗೆ ರೋಗ ವಾಸಿಯಾಯಿತು. ಆಶ್ರಮದಲ್ಲಿ ಕಹಿ ಹಾಲು ಕೊಡುತ್ತಿದ್ದ ಒಂದು ಹಸುವಿತ್ತು. ಊದಿಯನ್ನು ಅದರ ಮೈಗೆಲ್ಲ ಸವರಿ ನಂತರ ಅವರ ಕೆಚ್ಚಲಿನಿಂದ ಸಿಹಿಯಾದ ಹಾಲು ಬರತೊಡಗಿತು. ಅದೇ ರೀತಿ ಸಾಯಿ ಮಂದುವನ್ನು ಬೇರೆ ಬೇರೆ ಸ್ಥಳಗಳಲ್ಲಿ ಉಪಯೋಗಿಸಿ ಒಳ್ಳೆಯ ಪರಿಣಾಮ ದೊರಕಿತು. ಪೂಜ್ಯ ಓಂಕಾರ ಸ್ವಾಮಿಯವರೇ ಸ್ವತಃ ಬಾಬಾರವರ ಲೀಲೆಗಳ ಬಗ್ಗೆ ಒಲವು ತೋರಿದರು ಮತ್ತು ಬಾಬಾರವರ ಚಿತ್ರಪಟವನ್ನು ಹೊಂದಿ ಸಾಯಿಯೇ ದೇವರು ಎಂದು ಪೂಜೆ ಮಾಡಲು ಇಚ್ಛಿಸಿದರು. ಅವರೇ ಸ್ವತಃ ಬಾಬಾರವರ ಪೂಜೆಯಲ್ಲಿ ಅನೇಕ ಲೀಲೆಗಳನ್ನು ನೋಡಿದರು. ಒಂದು ಸಾರಿ ಬಾಬಾರವರ ಮುಂದೆ ಆಸ್ಟ್ರೇಲಿಯಾ ಸೇಬನ್ನು ಇಟ್ಟರು. ಸೇಬಿನ ಕೆಲವು ಭಾಗವನ್ನು ಬಾಬಾ ಸ್ವೀಕರಿಸಿದ್ದು ಗೋಚರವಾಯಿತು. ಒಂದು ದಿನ ಅವರು ಒಂದು ಶೀಶೆ ಜೇನುತುಪ್ಪದ ಮುಚ್ಚಳ ಭದ್ರವಾಗಿ ಮುಚ್ಚಿ ಬಾಬಾರವರ ಚಿತ್ರಪಟದ ಮುಂದಿಟ್ಟು ವಾಪಸ್ಸು ತಮ್ಮ ರೂಮಿಗೆ ಬಂದರು. ಮಾರನೇ ದಿನ ನೋಡಿದಾಗ ಮುಚ್ಚುಳ ತೆಗೆದು 2 ಔನ್ಸ್ ಜೇನುತುಪ್ಪ ಖಾಲಿಯಾಗಿ ಬಾಬಾರವರು ಸ್ವೀಕರಿಸಿದ್ದು ನಿಜವಾಯಿತು. ಆಶ್ರಮವಾಸಿಗಳು ಬಾಬಾರವರಲ್ಲಿ ಅಪಾರ ವಿಶ್ವಾಸ ತೋರಹತ್ತಿದರು. ಒಂದು ಸಾರಿ ಓರ್ವ ಸ್ತ್ರೀ ಆಶ್ರಮದಿಂದ ವಾಪಸ್ಸು ಬರುವಾಗ ಸರ್ಪದ ಮೇಲೆ ಕಾಲಿಟ್ಟಳು. ಕೂಡಲೇ ಗಾಬರಿಯಾಗಿ ಓಂ ಸಾಯಿ ಎಂದು ಕೂಗಿಕೊಂಡಳು. ಸರ್ಪವು ಅವಳಿಗೆ ತೊಂದರೆ ಮಾಡದೆ ಮುಂದೆ ಸರಿದು ಮಾಯವಾಯಿತು. ಸ್ವಾಮಿಯವರು ಶ್ರೀರಾಮನವಮಿ ದಿನದಂದು ಒಂದು ಲೇಖನ ಬರೆದು ಆಶ್ರಮದಲ್ಲಿ ಬಾಬಾರವರ ಲೀಲೆ ಸಾರ್ವಜನಿಕವಾಗಿ ನಡೆಯುತ್ತಿದೆ, ಸಾಯಿ ಭಕ್ತರು ಬಂದು ಬಾಬಾರವರೊಡನೆ ಸಂಪರ್ಕ ಮಾಡಬಹುದೆಂದು ತಿಳಿಸಿದರು. ಮುಂದೆ ಇನ್ನೊಂದು ಸಾರಿ ತೆಲುಗು ಶಾಂತಿಯಲ್ಲಿ ಈ ಆಮಂತ್ರಣ ನೀಡಿದರು. ಆಂಧ್ರದಲ್ಲಿ ಸಾಯಿ ಲೀಲೆಯ ಉದ್ದೇಶವನ್ನು ಆಂಧ್ರ ದೇಶದವರು ಸಾಮಾಜಿಕವಾಗಿ ರಾಜಕೀಯವಾಗಿ ಪಕ್ವವಾಗಿದ್ದು ದೇಶವಾಗಿ ಹೊಸ ಅಭಿಪ್ರಾಯಗಳನ್ನು ಸ್ವೀಕರಿಸಬಲ್ಲವರಾಗಿದ್ದು ಬಾಬಾರವರು ಇದು ಕೇಂದ್ರ ಸ್ಥಳ, ಇಲ್ಲಿಂದ ಎಲ್ಲ ಕಡೆಗೂ ತಮ್ಮ ಕರೆ ಕಳಿಸುತ್ತದೆ ಎಂದರು. ಇಲ್ಲಿ ಮಾತ್ರವೇ ಅಲ್ಲ, ಕರ್ನೂಲ್, ಕೋಪಲ್ಲಿ ಮುಂತಾದ ಸ್ಥಳಗಳಲ್ಲಿ ಶ್ರೀ ಸಾಯಿ ಮಂದಿರಗಳು ಕಟ್ಟಲ್ಪಟ್ಟವು ಮತ್ತು ಸಾಯಿ ಭಕ್ತಿ ಪ್ರಚಾರವಾಗತೊಡಗಿತು. ಆಂಧ್ರ, ತಮಿಳುನಾಡು, ಕರ್ನಾಟಕದಲ್ಲಿ ಸಾಯಿ ಭಕ್ತರ ಸಂಖ್ಯೆ ಬೆಳೆಯುತ್ತಾ ಶಿರಡಿಗೆ ಹೋಗುವ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಾ ಬಂದಿತು. ಸಾಯಿ ಮಂದಿರದಲ್ಲಿ ಅಪಾರ ಭಕ್ತರ ಜನಸಂದಣಿ ಸೇರತೊಡಗಿತು. ಅಬ್ದುಲ್ಲಾ ಜಾನ್ 1939ರಲ್ಲಿ ಹೇಳಿಕೆ ಕೊಟ್ಟು ಶಿರಡಿಯಲ್ಲಿ ಅಪಾರ ಜನಸಂದಣಿ ಇತ್ತು, ಅದು ಈಗ ಇಲ್ಲ ಎಂದು. ಆದರೆ ಈಗ ಯಾರಾದರೂ ಗುರುವಾರ ಶಿರಡಿಗೆ ಬಂದು ನೋಡಿದರೆ ಹೆಚ್ಚು ಜನಸಂದಣಿ ನೋಡಬಹುದು. ಈಗ ಪ್ರತಿದಿನ ಜನಸಂದಣಿ ಅಪಾರವಾಗಿದೆ. ಇದು ಅವರು ದಕ್ಷಿಣ ಭಾರತ, ಆಂಧ್ರ, ತಮಿಳುನಾಡಿನಲ್ಲಿ ತೋರಿದ ಲೀಲೆಗಳಿಂದ ಎಂದು ಹೇಳಬಹುದು. ಆಂಧ್ರದವರು, ತಮಿಳರು, ಕನ್ನಡಿಗರು ಸಾಯಿ ಭಕ್ತಿಯನ್ನು ದೂರ ದೂರದ ಊರುಗಳಲ್ಲಿ ಅಂದರೆ ಅಸ್ಸಾಂ, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಬೆಂಗಾಳ, ಬಿಹಾರ್, ಮುಂಬಯಿ ಇತ್ಯಾದಿ ಸ್ಥಳಗಳಲ್ಲಿ ಮತ್ತು ರಂಗೂನ್, ಸಿಂಗಾಪುರ, ಏಡನ್, ಪಶ್ಚಿಮ ಆಫ್ರಿಕಾ, ದಕ್ಷಿಣ ಆಫ್ರಿಕಾ, ಯುರೋಪ್ ಮತ್ತು ಅಮೇರಿಕಾ ದೇಶಗಳಲ್ಲಿ ಸಾಯಿ ಭಕ್ತಿ ಎಲ್ಲೆಲ್ಲೂ ಪ್ರಚಾರವಾಗಿದೆ. ಇತರೆ ಭಾಗಗಳಲ್ಲಿ ಬಾಬಾರವರು ಪ್ರೋತ್ಸಾಹಿಸಿಲ್ಲ ಎಂದು ಹೇಳಲಾಗುವುದಿಲ್ಲ.
ಸಾಯಿ ಭಕ್ತಿಯು ಅಹಮದಾಬಾದ್ನಲ್ಲಿ ಬಹಳ ಪ್ರಚಾರವಾಗಿದೆ. ಶ್ರೀ ರತಿಲಾಲ್ ಶಾ ಅವರು ಸಾಯಿ ಭಕ್ತರನ್ನು ಸಂಪರ್ಕಿಸಿ ಅಹಮದಾಬಾದ್ನಲ್ಲಿ ಸಾಯಿ ಭಕ್ತಿ ಸ್ಥಾಪನೆ ಮಾಡಿದ್ದಾರೆ. ಅವರು ಸಾಯಿಯವರ ಬಗ್ಗೆ ಗುಜರಾತಿ ಭಾಷೆಯಲ್ಲಿ ಗ್ರಂಥಗಳನ್ನು ಬರೆದು ಅಹಮದಾಬಾದ್ನಲ್ಲಿ ಒಂದು ಸಾಯಿ ಮಂದಿರ ಕಟ್ಟಿದ್ದಾರೆ. ಇಲ್ಲಿಗೆ ಭಾಗ 4ರ 11ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.